ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನು ದಯಪಾಲಿಸಲಿ. ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಒಂದು ಸಪೋರ್ಟ್ ಇರ್ಬೋದು, ಬೆಂಬಲ ಇರ್ಬೋದು, ನಿಮ್ಮ ಪ್ರೀತಿ ನನಗೆ ದೊರೆತಂತಾಗುತ್ತೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ದುಃಖ ಇರ್ಬೋದು, ನೋವು ಇರ್ಬೋದು, ಸಮಸ್ಯೆಗಳಿರ್ಬೋದು, ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಯಾವುದಕ್ಕೂ ದುಃಖ ಪಡಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ, ಧೈರ್ಯವಾಗಿರಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿರ್ಬೋದು, ಅಥವಾ ದೂರ ಆಗುವ ಥರ ನಿಮಗೆ ಮನಸ್ಸಿಗೆ ಆಲೋಚನೆ ಬಂದಿರ್ಬೋದು, ಅಥವಾ ಅವರು ಮುಂಚಿನ ಥರ ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ನಿಮಗೆ ಸರಿಯಾದ ಟೈಮ್ ಕೊಡದೇ ಇರಬಹುದು. ಇಂಥ ಸಮಯದಲ್ಲಿ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಅವರಿಗೆ ಇಷ್ಟ ಇಲ್ಲ ಅಲ್ವಾ, ಮತ್ತೆ ಯಾಕೆ ನೀವು ಫೋರ್ಸ್ ಮಾಡ್ತೀರಾ? ಅವನಿಗೆ ಇಷ್ಟ ಇಲ್ಲ, ಅವಳಿಗೆ ಇಷ್ಟ ಇಲ್ಲ ನಿಮ್ಮ ಮೇಲೆ, ನೀವು ಅವರನ್ನು ಬಿಟ್ಬಿಡ್ಬೋದಲ್ಲ. ಒಂದೇ ಅಂಗಲಿಂದ ಅಂದರೆ ಅವರಿಗೆ ಈಗ ಇಷ್ಟ ಇಲ್ಲ, ಅವರಿಗೆ ಮಾತನಾಡಲಿಕ್ಕೆ ಇಷ್ಟ ಇಲ್ಲ, ಮೀಟ್ ಆಗಲಿಕ್ಕೆ ಇಷ್ಟ ಇಲ್ಲ, ಮದುವೆ ಆಗಲಿಕ್ಕೆ ಇಷ್ಟ ಇಲ್ಲ, ಕಮಿಟ್ಮೆಂಟ್ ಕೊಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ಏನು ಅರ್ಥ? ಫಸ್ಟಿಗೆ ತುಂಬ ಚೆನ್ನಾಗಿದ್ರು, ನಿಮ್ಮನ್ನು ಅವರೇ ಕಾಡಿ ಬೇಡಿ ಪ್ರೀತಿ ಮಾಡಿರಬಹುದು ಅಲ್ವಾ? ನಿಮ್ಮನ್ನು ಅತಿಯಾಗಿ ಎಲ್ಲ ರೀತಿಯಿಂದಲೂ ಅವರು ಅಂದರೆ ನಿಮ್ಮನ್ನೊಂದು ದೇವತೆಯ ಥರ, ಒಂದು ಡಿವೈನ್ ಥರ, ಸೊ ಆ್ಯಂಜಲ್ ಥರ ನಿಮ್ಮನ್ನು ಅವರು ನೋಡ್ಕೊಂಡಿರಬಹುದು. ಬಟ್ ಇವಾಗ ಏನಾಯಿತು? ಇವಾಗ ನೀವು ಇಷ್ಟ ಇಲ್ಲ, ನಿಮ್ಮನ್ನು ನೋಡಿದರೆ ಆಗಲ್ಲ, ನೀನಂದರೆ ನನಗೆ ಇಷ್ಟ ಇಲ್ಲ, ಮ್ಯಾರೇಜ್ ಆಗಲಿಕ್ಕೆ ಆಗಲ್ಲ, ಕಮಿಟ್ಮೆಂಟ್ ಕೊಡಲಿಕ್ಕೆ ಆಗಲ್ಲ, ನೀನು ನನಗೆ ಕಾಲ್ ಮಾಡಬೇಡ, ಮೀಟ್ ಆಗಬೇಡ ಅಂದರೆ ಏನರ್ಥ? ಅವ್ರು ಹೇಳಿದ ತಕ್ಷಣ ನಾವು ಬಿಟ್ಟು ಬಿಡಬೇಕಾ? ಹಾಗಾದರೆ ನಿಜವಾಗಿಯೂ ಅವರು ಪ್ರೀತಿ ಮಾಡಿಲ್ವಾ? ನಾಟಕದಲ್ಲಿ ಪ್ರೀತಿ ಮಾಡಿದ್ರಾ? ನಿಜವಾಗಿಯೂ ಅವ್ರು ಪ್ರೀತಿ ಮಾಡಿದ್ರು, ನೀವು ಕೂಡ ಪ್ರೀತಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದ್ರಾ? ಇವಾಗ ಪ್ರೆಸೆಂಟಲ್ಲಿ ಪ್ರಾಬ್ಲಮ್ ಆಯಿತು, ಅವರಿಗೆ ನೀವು ಇಷ್ಟ ಇಲ್ಲ ಹಾಗಂತ ಹೇಳ್ಬಿಟ್ಟು ಅವರನ್ನು ಬಿಟ್ಬಿಡುದಾ? ನಿಮ್ಮ ಮನಸ್ಥಿತಿ ಏನಾಗಬೇಕು ಇಲ್ಲಿ? ನೀವು ತುಂಬ ಹಚ್ಕೊಂಡಿದ್ದೀರಾ, ಜೀವ ಜೀವನ ಸರ್ವಸ್ವನೂ ನೀವೇ ಅಂತ ಅವರು ಅಂದರೆ ನಿಮ್ಮನ್ನು ಅವರು ನಂಬಿಸಿರ್ತಾರೆ. ನೀವು ಕೂಡ ಅವರೇ ನನಗೆ ಪ್ರಾಣ, ಜೀವ, ಜೀವನ, ಸರ್ವಸ್ವ ಎಲ್ಲನೂ ಅವರೇ ಅಂತ ಅಂದ್ಕೊಂಡಿರ್ತೀರ. ಈ ಟೈಮ್ನಲ್ಲಿ ಅವರನ್ನು ಬಿಟ್ಟು ಬಿಡೋದು ಅಷ್ಟು ಸುಲಭ ಅಂತ ಕೆಲವರಿಗೆ ತುಂಬ ಕಷ್ಟ. ತುಂಬ ಅಂದರೆ ಕೆಲವರು ಮೈಂಡಿನಿಂದ ಇವರೇ ನನ್ನ ಹಸ್ಬೆಂಡ್, ಇವರೇ ನನ್ನ ವೈಫ್ ಅಂತ ಫಿಕ್ಸ್ ಆಗಿರ್ತಾರೆ. ಇವಾಗ ಪ್ರೀತಿ ಮಾಡಿದವರ ಮಿಡ್ಲಲ್ಲಿ ಸಮಸ್ಯೆ ಇರುತ್ತೆ, ಪುನಃ ಮದುವೆ ಆದವರ ಮಿಡ್ಲಲ್ಲಿ ಕೂಡ ಥರ್ಡ್ ಪಾರ್ಟಿ ಸಿಚುವೇಶನ್ ಇರುತ್ತೆ. ಕೆಲವರಿಗೆ ಹೆಂಡತಿಯನ್ನು ನೋಡಿದ್ರೆ ಆಗಲ್ಲ, ಮತ್ತು ಕೆಲವರಿಗೆ ಗಂಡನನ್ನು ನೋಡಿದರೆ ಆಗಲ್ಲ. ಪ್ರತಿಯೊಂದಕ್ಕೂ ಜಗಳ ಮಾಡ್ತಾ ಇರ್ತಾರೆ. ಪ್ರೇಮಿಗಳ ಮಧ್ಯೆನೂ ಜಗಳ ಆಗ್ತಾ ಇರುತ್ತೆ, ಬ್ರೇಕಪ್ ಆಗ್ತಾ ಇರುತ್ತೆ. ಫೋನ್ ಸ್ವಿಚ್ ಆಫ್ ಮಾಡೋದು, ಅಥವಾ ನಂಬರ್ ಬ್ಲಾಕ್ ಮಾಡೋದು, ಅಥವಾ ಒಂದು ಹತ್ತು ಇಪ್ಪತ್ತು ಸಲ ಕಾಲ್ ಮಾಡಿದ್ರು ನೀವು ಮಾಡಿದ್ರು ಅವ್ರು ಎತ್ತಲ್ಲ, ಒಂದೇ ಒಂದು ಮಾತನಾಡಲ್ಲ ಚೆನ್ನಾಗಿ.
ಫೋನ್ ಮಾಡಿದ ತಕ್ಷಣ ಒಂದು ಎರಡು ನಿಮಿಷನೂ ಅಲ್ಲ, ಒಂದು ನಿಮಿಷನೂ ಮಾತನಾಡಲಿಕ್ಕೆ ಟೈಮ್ ಇರಲ್ಲ, ಇಟ್ಬಿಡ್ತೇನೆ ಅಂತ ಹೇಳ್ತಾರೆ. ಸೊ ಮುಂಚೆ ಗಂಟೆಗಟ್ಟಲೆ ಮಾತನಾಡಲಿಕ್ಕೆ ಆಗ್ತಾ ಇತ್ತು, ಇವಾಗ ಅಂದರೆ ಯಾಕೆ ನಿಮ್ಮನ್ನು ನೋಡಿದ್ರೆ ಅಷ್ಟು ನೆಗ್ಲೆಕ್ಟ್ ಮಾಡ್ತಾರೆ? ನೆಗ್ಲೆಕ್ಟ್ ಮಾಡೋದಾದ್ರೆ ಪ್ರೀತಿ ಯಾಕೆ ಮಾಡಬೇಕಿತ್ತು ಅಲ್ವಾ? ನಿಮ್ಮನ್ನು ಯಾಕೆ ನಂಬಿಸಬೇಕಿತ್ತು? ನಿಮ್ಮ ಮೈಂಡ್ ಮನಸ್ಸನ್ನೆಲ್ಲ ಯಾಕೆ ಹಾಳು ಮಾಡಬೇಕಿತ್ತು? ಇಲ್ಲಿ ನೀವು ನಿಜವಾಗಿ ಪ್ರೀತಿ ಮಾಡಿದ್ದೀರಾ, ಸಫರ್ ಆಗ್ತಾ ಇದ್ದೀರಾ, ಸ್ಟ್ರೆಸ್ ಅನುಭವಿಸ್ತಾ ಇದ್ದೀರಾ, ಎಷ್ಟು ನೋವು ಅನುಭವಿಸ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಿರುತ್ತೆ. ಬಿಟ್ಬಿಡ್ಲಿಕ್ಕೆ ಅವರು ಹೇಳಿದ ತಕ್ಷಣ ಬಿಟ್ಬಿಡುವುದು ಅಂದರೆ, ಸೊ ಇಂಥ ಮನಸ್ಥಿತಿಯಲ್ಲಿ ನೀವೇನು ಮಾಡಬೇಕು? ಈ ಒಂದು ನಾನು ಮಂತ್ರವನ್ನು ಹೇಳ್ತೇನೆ. ಸೊ ಇದನ್ನು ಡೈಲಿ ಜಪ ಮಾಡಿದ್ರೆ ಸಾಧ್ಯವಾದರೆ, ನಿಮಗೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಕಮೆಂಟಲ್ಲಿ ಹೇಳಿ, ನಿಮ್ಮ ಎಲ್ಲರ ಪರವಾಗಿ ನಾನು ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ ಇದನ್ನು ಆದಷ್ಟು ಬೇಗ. ನಿಮಗೆ ಬೇಕಂದರೆ ಹೇಳಿ, ಇಲ್ಲಾಂದರೆ ನೀವೇ ಜಪ ಮಾಡ್ಕೊಳ್ತೀರಾ ಅಂದರೆ ಓಕೆ, ಅದು ಕೂಡ ಓಕೆ. ಅಂದರೆ ಇದು ನೋಡಿ, ಇಲ್ಲಿ ಮೇನಾಗಿ ಇವಾಗ ಪ್ರೀತಿಗೆ ಸಂಬಂಧಿಸಿದ ಏನೇ ಒಂದು ಸಮಸ್ಯೆ ಇರ್ಬೋದು, ಅವರು ಬ್ಲಾಕ್ ಮಾಡಿದ್ದಾರೆ, ನನ್ನನ್ನು ನೋಡಿದ್ರೆ ಆಗಲ್ಲ, ನನ್ನನ್ನು ಮೀಟ್ ಆಗ್ತಾ ಇಲ್ಲ, ಮದುವೆಗೆ ಹೋಗ್ತಾ ಇಲ್ಲ, ನಮ್ಮ ಪೇರೆಂಟ್ಸ್ ನಮ್ಮ ಮದುವೆಗೆ ಹೋಗ್ತಾ ಇಲ್ಲ, ಅಥವಾ ಹುಡುಗನ ಕಡೆಯಿಂದ ಪ್ರಾಬ್ಲಮ್ ಉಂಟು, ಹುಡುಗಿಯ ಕಡೆ ಪ್ರಾಬ್ಲಮ್ ಉಂಟು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಅಥವಾ ನಮಗೆ ಮದುವೆ ಆಗುವಂತಹ ಕೆಲವರಿಗೆ ಸೊ ಸಿಚುವೇಶನ್ ಇರಲ್ಲ, ಸೊ ಹಣದ ಪ್ರಾಬ್ಲಮ್ ಇರ್ಬೋದು, ಅಥವಾ ಇನ್ಯಾವುದೇ ಪ್ರಾಬ್ಲಮ್ ಇರ್ಬೋದು. ಇದೆಲ್ಲವೂ ಸರಿಯಾಗುತ್ತೆ ಈ ಒಂದು ಮಂತ್ರದಿಂದ. ಇದು ತುಂಬ ಶಕ್ತಿಶಾಲಿಯಾದಂತಹ Mantra. ಇದು ನಿಮ್ಮ ಏನೇ ಒಂದು ಸಮಸ್ಯೆ ಇರ್ಬೋದು, ದಾಂಪತ್ಯದಲ್ಲಿ ಇರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಇರ್ಬೋದು, ಪ್ರೇಮಿಗಳ ಮಧ್ಯೆ ಇರ್ಬೋದು, ಎಲ್ಲ ಸಮಸ್ಯೆನೂ ಪರಿಹಾರ ಮಾಡುತ್ತೆ. ಸುಮ್ಮ ಸುಮ್ಮನೆ ನಿಮ್ಮ ಮಧ್ಯೆ ಜಗಳ ಆಗ್ತಾ ಉಂಟು, ಅಥವಾ ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮದುವೆಗೆ ಮನೆಯವರು ಒಪ್ತಾ ಇಲ್ಲ, ಹುಡುಗ ಹುಡುಗಿ ಒಪ್ತಾ ಇಲ್ಲ, ಅಥವಾ ಹಣಕಾಸಿನ ಸಮಸ್ಯೆ ಉಂಟು ಮದುವೆ ಆಗಲಿಕ್ಕೆ, ಅಥವಾ ಏನೋ ಒಂದು ಭಯ ಆಗ್ತಾ ಉಂಟು, ಕೆಲವೊಂದು ದೋಷಗಳಿರ್ಬೋದು ಜಾತಕಕ್ಕೆ ಸಂಬಂಧಿಸಿದ್ದು, ಇನ್ನು ಯಾವುದೇ ಸಮಸ್ಯೆಗಳಿರ್ಬೋದು, ಹುಡುಗ ಹುಡುಗಿಯ ಮಧ್ಯೆ ಪ್ರೀತಿ ಕಡಿಮೆ ಆಗ್ತಾ ಇರ್ಬೋದು, ಅವ್ರು ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮ್ಮನ್ನು ನೋಡಿದರೆ ಆಗಲ್ಲ, ಅವಾಯ್ಡ್ ಮಾಡ್ತಾ ಇದ್ದಾರೆ. ಇದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಮದುವೆ ಆದ ಇದರಲ್ಲಿ ಕೂಡ ಗಂಡನಿಗೆ ನೋಡಿದ್ರೆ ಹೆಂಡತಿಯನ್ನು ನೋಡಿದ್ರಾಗಲ್ಲ, ಹೆಂಡತಿಗೆ ಗಂಡನನ್ನು ನೋಡಿದ್ರಾಗಲ್ಲ ಜಗಳ ಆಗ್ತಾ ಉಂಟು ಪ್ರೇಮಿಗಳ ಮಧ್ಯೆನೂ. ಮುಂಚೆ ಅಷ್ಟು ಚೆನ್ನಾಗಿದ್ದ ಸಂಬಂಧ ಇವಾಗ ಯಾಕೆ ಜಗಳ ಆಗ್ತಾ ಉಂಟು? ಜಗಳ ಆದ ತಕ್ಷಣ ಅಥವಾ ಬ್ರೇಕಪ್ ಆದ ತಕ್ಷಣ ನಾವು ಅವರನ್ನು ಮರ್ತು ಬಿಡಬೇಕಾ? ಸೊ ಮೊನ್ನೆ ರೀಸೆಂಟಾಗಿ ನನಗೆ ಒಬ್ಬರು ಸಿಕ್ಕಿದ್ರು. ಸೊ ಅವ್ರು ಏನಂದರೆ, ಸೊ ಹುಡುಗಿಗೆ ಮದುವೆ ಆಗಿದೆ, ಹುಡುಗ ಇನ್ನೂ ಕೂಡ ಮದುವೆ ಆಗಿಲ್ಲ. ಪ್ರೀತಿ ಮಾಡ್ತಾಯಿದ್ರು, ಏನೋ ಪ್ರಾಬ್ಲಮ್ ಆಯಿತು, ಇವರು ಅವರ ನೆನಪಲ್ಲೇ ಇದ್ದಾರೆ. ಹುಡುಗಿ ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಡೀಪ್ ಲವ್, ತುಂಬ ಪ್ಯೂರ್ ಲವ್ ಅದು. ಆದ್ರೂ ಹುಡುಗಿ ಬೇರೆ ಮ್ಯಾರೇಜ್ ಆಗಿಬಿಟ್ಟು ಇದ್ದಾರೆ, ಚೆನ್ನಾಗಿದ್ದಾರೆ. ಬಟ್ ಹುಡುಗ ಅವರ ನೆನಪಲ್ಲೇ ಇದ್ದಾರೆ, ಲೈಫನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಗೊತ್ತಾಗಲ್ಲ. ಸೊ ಸ್ವಲ್ಪ ಏಜ್ ಆಗಲಿ, ಮದುವೆ ಆಗಿಲ್ಲ ಅಂದರೆ ಮದುವೆ ಆದವರೆಲ್ಲ ಚೆನ್ನಾಗಿರ್ತಾರಂತ ನೀವು ಕೇಳ್ಬೋದು. ಆದರೆ ಮದುವೆ ಆದವರೆಲ್ಲ ಚೆನ್ನಾಗಿರ್ತಾರ ಮೇನಲ್ಲ, ಅದು ನಮ್ಮ ಮೈಂಡ್ ಸೆಟ್. ನಾವು ಹೇಗೆ ಗಂಡನೊಟ್ಟಿಗೆ ಇರ್ತೇವೆ, ನಾವು ಹೇಗೆ ಹೆಂಡತಿಯೊಟ್ಟಿಗೆ ಇರ್ತೇವೆ, ಮಕ್ಕಳ ಜೊತೆ ಇರ್ತೇವೆ, ಫ್ಯಾಮಿಲಿ ಜೊತೆ ಇರ್ತೇವೆ. ಸೊ ಅದು ನಮ್ಮ ಮೈಂಡ್ ಸೆಟ್. ನಾವು ಹೇಗೆ ಬೇಕಿದ್ರೂ ನಮ್ಮ ಲೈಫನ್ನು ಚೆನ್ನಾಗಿ ಮಾಡ್ಕೊಳ್ಬೋದು. ನಮ್ಮ ಲೈಫನ್ನು ಸುಂದರವಾಗಿ ಇಟ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ.
ಪ್ರತಿಯೊಂದು ಫ್ಯಾಮಿಲಿ ಕೂಡ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಇರ್ಬೋದು. ಇವಾಗ ನಿಮಗೆ ಬೇರೆ ಯಾರನ್ನು ಕೂಡ ಮದುವೆ ಆಗಲಿಕ್ಕೆ ಇಷ್ಟ ಇಲ್ಲ, ನಮ್ಮ ಹುಡುಗಿಯನ್ನೇ ಮದುವೆ ಆಗಬೇಕು, ನಾನು ಪ್ರೀತಿ ಮಾಡಿರೋ ಹುಡುಗನನ್ನೇ ಮದುವೆ ಆಗಬೇಕು ಅಂದರೆ ಸೊ ಮನೆಯವರನ್ನು ಒಪ್ಪಿಸಿ, ಹುಡುಗ ಹುಡುಗಿಯನ್ನು ಒಪ್ಪಿಸಿ. ಸೊ ಮದುವೆ ಆಗದೇನೆ ಲೈಫಲ್ಲಿ ಇರುವುದು ಅಲ್ಲ. ಅಂದರೆ ಏಜ್ ಇರುವಾಗ ಗೊತ್ತಾಗಲ್ಲ, ಸ್ವಲ್ಪ ಏಜ್ ಆಗುವಾಗ ಗೊತ್ತಾಗುತ್ತೆ. ಮತ್ತು ಮೈಂಡ್ ಕೂಡ ತುಂಬ ವೀಕ್ ಆಗುತ್ತೆ ನೋಡಿ. ಆ ಅಂದರೆ ಪ್ರೀತಿ ಒಂದು ಏನಂದರೆ ಇವಾಗ ಅವರನ್ನೇ ನೆನ್ಪು ಮಾಡ್ಕೊಳ್ಳೋದು, ಅವರು ಮದುವೆಯಾಗಿ ಚೆನ್ನಾಗಿರ್ತಾರೆ, ಇಲ್ಲಾಂದರೆ ಇಬ್ಬರು ಕೂಡ ಮದುವೆ ಆಗದೆ ಹೀಗೇನೆ ಇರೋದು, ಆ ನೋವು ಯಾತನೆ. ಸೊ ಅವರೆಲ್ಲಾದರೂ ಸಿಕ್ಕಿದಾಗ ಮಾತನಾಡಲಿಕ್ಕೆ ಆಗಲ್ಲ, ಅವರ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು ಅವರ ಹತ್ರ. ಸೊ ನಿಮಗೆ ಆವಾಗ ಒಂದು ರೀತಿಯ ಗಿಲ್ಟಿ ಫೀಲಿಂಗ್ ಆಗೋದು, ಮೆಂಟಲಿಯಾಗಿ ನಿಮಗೆ ಟಾರ್ಚರ್ ಆಗೋದು, ಸ್ಟ್ರೆಸ್ ಆಗೋದು, ಅದು ತುಂಬ ಡೇಂಜರ್ ನೋಡಿ. ನಿಮ್ಮ ಹೆಲ್ತಿಗೆ, ನಿಮ್ಮ ಹಾರ್ಟಿಗೆ ತುಂಬ ಇದು ಪ್ರಾಬ್ಲಮ್ ಕೊಡುತ್ತೆ. ಸೊ ಹಾಗಾಗಿ ಇವತ್ತೊಂದು ಮಂತ್ರವನ್ನು ಹೇಳ್ತಾ ಇದ್ದೇನೆ. ಈ ಮಂತ್ರ ಬಂದುಬಿಟ್ಟು ತುಂಬ ಶಕ್ತಿಶಾಲಿಯಾದಂತಹ ಮಂತ್ರ. ಸೊ ನಿಮಗೆ ಜಪ ಮಾಡಲಿಕ್ಕಾದರೆ ನೀವೇ ಸ್ವತಃ ಮಾಡ್ಬೋದು, ಇಲ್ಲ ಅಂದರೆ ನನ್ನ ಜೊತೆ ಹೇಳಿ, ನಾನು ಜಪ ಮಾಡಿಬಿಟ್ಟು ಪ್ರಾರ್ಥನೆ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ ನಿಮ್ಮ ಪರವಾಗಿ. ಯಾವುದೇ ಒಂದು ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಪ್ರೀತಿ ದೂರ ಆಗ್ತಾ ಉಂಟು, ಪ್ರೀತಿಸಿದವರು ದೂರ ಆಗ್ತಾ ಇದ್ದಾರೆ, ನನ್ನನ್ನು ನೋಡಿದ್ರೆ ಆಗಲ್ಲ, ನಮ್ಮ ಮಾತು ಕೇಳ್ತಾ ಇಲ್ಲ, ಮ್ಯಾರೇಜ್ಗೆ ಒಪ್ತಾ ಇಲ್ಲ, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮನೆಯಲ್ಲಿ ಒಪ್ತಾ ಇಲ್ಲ, ಏನೇ ಒಂದು ನಿಮ್ಮ ಪ್ರೀತಿಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ನಿಮ್ಮ ಪ್ರೇಮಿಗಳ ಮಧ್ಯೆ ಇರುವಂತಹ ಸಮಸ್ಯೆ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಇರುವಂತಹ ಜಗಳ ಇರ್ಬೋದು, ಸಮಸ್ಯೆ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್, ಬೇರೆ ಹುಡುಗ ಬೇರೆ ಹುಡುಗಿ, ಬೇರೆ ಗಂಡಸು ಬೇರೆ ಹೆಂಗಸು ನಿಮ್ಮವರ ಜೀವನದಲ್ಲಿ ಇದ್ದಾರೆ ಅಂದ್ರೂ ಇದು ನಿಮಗೆ ಅಂದರೆ ಒಂದು ಅವರನ್ನು ದೂರ ಮಾಡಲಿಕ್ಕೆ ಈ ಒಂದು ಸ್ತೋತ್ರ ತುಂಬ ನಿಮಗೆ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ತುಂಬ ಅದ್ಭುತವಾದಂತಹ ಒಂದು ಸ್ತೋತ್ರ ಇದು, ಖಂಡಿತವಾಗಿಯೂ ನಿಮಗೆ ರಿಸಲ್ಟ್ ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟ್ ಇದು. ಇಲ್ಲಿ ಮನಸ್ಸಿನ ಶುದ್ಧತೆ ತುಂಬ ಮುಖ್ಯ. ಮನಸ್ಸಿನಲ್ಲಿ ಒಂದು ನಾನು ಈ ಹುಡುಗನನ್ನು ಮದುವೆ ಆಗಬೇಕು, ನಾನು ಈ ಹುಡುಗಿಯನ್ನು ಮದುವೆ ಆಗಬೇಕು, ಅಥವಾ ಇವಾಗ ನನಗೆ ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ, ಸೊ ನನಗೆ ನನ್ನ ಅಭಿರುಚಿಗೆ ನನ್ನ ಮನಸ್ಸಿಗೆ ಒಪ್ಪುವಂತಹ ಹುಡುಗಿಯ ಜೊತೆ ಅಥವಾ ಹುಡುಗನ ಜೊತೆ ನನ್ನ ಮದುವೆ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ಪ್ರಾರ್ಥನೆ ಮಾಡಿ ಗಂಡ ಹೆಂಡತಿಯ ಮಧ್ಯೆ ಏನು ಸಮಸ್ಯೆ ಅಂತ ಅದನ್ನು ಕೂಡ ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ, ಹಾಗೆಯೇ ಮಹಾದೇವರನ್ನು ಪ್ರಾರ್ಥಿಸಿ, ಮಹಾವಿಷ್ಣುವನ್ನು ಪ್ರಾರ್ಥಿಸಿ. ಇಲ್ಲಿ ಒಂದು ಅದ್ಭುತವಾದಂತಹ ಚಮತ್ಕಾರ ನಿಮ್ಮ ಜೀವನದಲ್ಲಿ, ನಿಮ್ಮ ಪ್ರೀತಿಯ ಜೀವನದಲ್ಲಿರ್ಬೋದು, ವೈವಾಹಿಕ ಜೀವನದಲ್ಲಿರ್ಬೋದು, ಖಂಡಿತವಾಗಿಯೂ ಆಗುತ್ತೆ. ಈ ಒಂದು ಮಹಾಸ್ತೋತ್ರ ಈ ರೀತಿ ಉಂಟು. ಈ ಮಹಾಸ್ತೋತ್ರವನ್ನು ಪ್ರತಿನಿತ್ಯ ಜಪ ಮಾಡ್ತಾ ಬನ್ನಿ. ಇಪ್ಪತ್ತೊಂದು ದಿವಸ, ನಲವತ್ತೊಂದು ದಿವಸ, ನಲವತ್ತೆಂಟು ದಿವಸ, ಐವತ್ತೊಂದು ದಿವಸ, ನೂರ ಎಂಟು ದಿವಸ ಒಂದು ಅದ್ಭುತ ಚಮತ್ಕಾರವನ್ನು ನೋಡ್ತೀರಾ ನಿಮ್ಮ ಪ್ರೀತಿಯ ವಿಷಯದಲ್ಲಿ. ಕೆಲವೊಂದು ಸಲ ಇಪ್ಪತ್ನಾಲ್ಕು ಗಂಟೆಯಿಂದ ನಲವತ್ತೆಂಟು ಗಂಟೆ ಎನರ್ಜೀಸಲ್ಲಿ ಇದು ವರ್ಕ್ ಆಗುತ್ತೆ. ಸ್ವಲ್ಪ ಅಡೆತಡೆಗಳುಂಟು, ಸಮಸ್ಯೆಗಳುಂಟು ಅಂದರೆ ಇಪ್ಪತ್ತೊಂದು ದಿವಸ, ಹನ್ನೊಂದು ದಿವಸ, ನಲವತ್ತೊಂದು, ನಲವತ್ತೆಂಟು, ಐವತ್ತೊಂದು ದಿವಸ ಖಂಡಿತವಾಗಿ ಇದು ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಂತ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ನಮ್ಮ ಜೊತೆ ಶೇರ್ ಮಾಡಿ. ಈ ಸ್ತೋತ್ರ ಈ ರೀತಿ ಉಂಟು. ಭೂತ ಭವ್ಯ ಭವನಾಥಃ ಪಾವನಃ ಪಾವನೋ ನಲ ಕಾಮಾಃ ಕಾಮಕೃತ್ ಕಾಂತಾಃ ಕಾಮ ಕಾಮಪ್ರದ ಪ್ರಭು. ಈ ಒಂದು ಶ್ಲೋಕವನ್ನು ಪ್ರತಿನಿತ್ಯ ನೀವು ಜಪ ಮಾಡಿದ್ದೇ ಆದಲ್ಲಿ ಎಂಥದ್ದೇ ಒಂದು ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಆಗುತ್ತೆ. ವೈವಾಹಿಕ ಜೀವನದಲ್ಲಿರುವಂತಹ ಸಮಸ್ಯೆನೂ ದೂರ ಆಗುತ್ತೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೋವಿದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ರೋಸ್ ಕ್ರಾಸ್ ಅನ್ನೋ ಬ್ರಾಸ್ಲೆಟ್ ಸಿಗುತ್ತೆ. ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಕೈಗೆ ಇದನ್ನು ಲೆಫ್ಟ್ ಹ್ಯಾಂಡಿಗೆ ಹಾಕ್ಕೊಳ್ಬೇಕು. ಸೊ ಇದು ಪ್ರೀತಿಯನ್ನು ಅಟ್ರಾಕ್ಷನ್ ಮಾಡುತ್ತೆ. ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಯಾರಿಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಯಾರಿಗೆ ಬೇಕು ನೋಡಿ ಅದು ಪರ್ಚೇಸ್ ಮಾಡಿ. ತುಂಬ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದು ರಿಸಲ್ಟ್ ಕೊಡುತ್ತೆ. ನಿಮಗೆ ಮುಂಚೆ ಅಂದರೆ ಇದು ಆನ್ಲೈನಲ್ಲಿ ಸಿಗ್ತಾ ಇರಲಿಲ್ಲ, ನಾನು ಪರ್ಚೇಸ್ ಮಾಡಿ ಕೊಡ್ತಾಯಿದ್ದೆ. ಬಟ್ ಇವಾಗ ಆನ್ಲೈನಲ್ಲಿ ಸಿಗುತ್ತೆ. ಖಂಡಿತವಾಗಿ ಇದನ್ನೊಂದು ಹಾಕೊಳ್ಳಿ. ನಿಮ್ಮ ಪ್ರೀತಿಯ ಜೀವನ ಇರ್ಬೋದು, ಮದುವೆಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ದಾಂಪತ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ವೆರಿ ಸೂನ್ ಇದು ಕ್ಲಿಯರ್ ಆಗುತ್ತೆ. ಎನರ್ಜಿ ಫಸ್ಟ್ ಡೇಯಿಂದವೇ ನಿಮಗೆ ವರ್ಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.